ನಮ್ಮ ಈ ಹಳ್ಳಿಕಟ್ಟೆ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಊರಿನ ಗ್ರಾಮಸ್ಥರೆಲ್ಲರೂ ಒಗ್ಗಟ್ಟಾಗಿ ಬಂದಿರುವುದು ತುಂಬ ಒಳ್ಳೆಯ ವಿಷಯವಾಗಿದೆ. ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಚರಿಸೋಣ. ನಮ್ಮ ಊರಿನ ಅಧ್ಯಕ್ಷರಾದ ಮಹಾದೇವಪ್ಪನವರು ನಿಮ್ಮೆಲ್ಲರನ್ನು ಕುರಿತು ಒಂದೆರಡು ಮಾತಾಡ್ತಾರೆ.
ನಮ್ಮ ಊರಿನ ಎಲ್ಲ ಮಹನೀಯರೇ ಮತ್ತು ಮಹಿಳೆಯರೇ, ಎಲ್ಲರಿಗೂ ಈ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನೋಡಿ ಗ್ರಾಮಸ್ಥರೇ, ಮಹಾತ್ಮ ಗಾಂಧೀಜಿಯವರು ನಮಗೆ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರು ಮಹಾನ್ ಹೋರಾಟಗಳನ್ನು ನಡೆಸಿದ್ದಾರೆ. ಅವರು ಎಷ್ಟೋ ದಂಡಿ ಸತ್ಯಾಗ್ರಹಗಳು, ಉಪ್ಪಿನ ಸತ್ಯಾಗ್ರಹಗಳನ್ನು ಮಾಡಿ ಒಗ್ಗಟ್ಟಿನಲ್ಲಿ ಹೋರಾಡಿ ನಮಗೆ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಇವ ಏನು ಮಾತಾಡ್ತಾ ಇದ್ದಾನೋ, ಯಾವಾಗ ನೋಡಿದ್ರು ಇದನ್ನೇ ಮಾತಾಡ್ತಾ ಇರ್ತಾನೆ, ಬೇರೆ ಏನು ಮಾತಾಡೋಕ್ಕೆ ಬರಲ್ಲ ಇವನಿಗೆ.
ಅಜ್ಜ, ಅವರು ಗಾಂಧೀಜಿ ಬಗ್ಗೆ ಮಾತಾಡ್ತಿದ್ದಾರೆ, ಸುಮ್ಮನೆ ಕೇಳಿಸ್ಕ.
ನೋಡಿ ಮಹನೀಯರೇ, ಗಾಂಧೀಜಿಯವರು ಹೇಗೆ ಹೋರಾಟವನ್ನು ನಡೆಸಿ ಒಗ್ಗಟ್ಟಿನಿಂದ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು, ಹಾಗೆಯೇ ನಾವು ಸಹ ಈ ಗ್ರಾಮದಲ್ಲಿ ಏನೇ ಕಷ್ಟಗಳು ಬಂದರೂ ಸಹ ಒಗ್ಗಟ್ಟಿನಿಂದ ಹೋರಾಡಿ ನಮ್ಮ ಗ್ರಾಮವನ್ನು ಮುನ್ನಡೆಸೋಣ. ಈ ಗ್ರಾಮದ ಮುನ್ನಡೆಗೆ ತಮ್ಮೆಲ್ಲರ ಸಹಕಾರ ಬಹು ಮುಖ್ಯವಾಗಿದೆ ಮಹನೀಯರೇ. ಈ ಗ್ರಾಮದ ಒಳಿತಿಗಾಗಿ ನಾವು ಎಲ್ಲರೂ ಮುನ್ನುಗ್ಗಿ ಹೋರಾಡೋಣ. ಏನೇ ಬಂದರೂ ಎಲ್ಲರೂ ಒಗ್ಗಟ್ಟಿನಲ್ಲಿ ಜಯಿಸೋಣ. ಇವನು ಯಾವಾಗಲೂ ಹಿಂಗೆ ಹೇಳ್ತಾನೆ ಕಣ, ಒಗ್ಗಟ್ಟಿನಲ್ಲಿ ಒಗ್ಗಟ್ಟಿನಲ್ಲಿ ಹೋರಾಡೋಣ ಅಂತಂದು. ಯಾರ್ದಾರ ಹೊಳ್ಳೆಗೆ ಸಮಸ್ಯೆ ಬಂದರೂ ಸಾಕು, ತನಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಓಡೋಕ್ಕನೆ. ಸ್ವಾತಂತ್ರ್ಯ ದಿನಾಚರಣೆ, ಆ ದಿನಾಚರಣೆ ಬಂದಾಗ ಎಲ್ಲರೂ ಒಗ್ಗಟ್ಟಲ್ಲಿ ಹೋರಾಡೋಣ ಹೋರಾಡೋಣ ಅಂತಾನೆ. ಯಾವಾಗಲೂ ಒಂದು ಇದೇ ಬೊಗಳೆ ಮಾತಾಗೋಗ್ಬಿಡ್ತು. ನೋಡಿ ಗ್ರಾಮಸ್ಥರುಗಳೇ, ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಬಂದು ನಮ್ಮ ಹತ್ರ ಹೇಳ್ಕೊಳ್ಳಿ, ನಾವು ಅದನ್ನು ಬಗೆಹರಿಸ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಏನೇ ಸಮಸ್ಯೆ ಇದ್ದರೂ ಬಗೆಹರಿಸಿ ಮುನ್ನುಗ್ಗೋಣ.
ಏ, ಏನು ಮಾತಾಡ್ತೀಯ, ಕುತ್ಕೊಳ್ಳೋ ಮಾರಾಯ. ಯಾವಾಗಲೂ ಇದೇ ಥರ ಬೊಗಳೆ ಆಗೋತು ನಿಂದು. ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಬಗೆಹರಿಸ್ತೀನಿ ಅಂತೀಯ, ಆಮೇಲೆ ಸಮಸ್ಯೆಗಳು ಬಂದಾಗ ಯಾರು ಹೇಳ್ಕೊಳಕ್ಕೆ ಬಂದರೆ ಅಲ್ಲಿಂದ ಕಾಲು ಕಿತ್ಕೊಂಡು ಓಡೋಗ್ತೀಯ. ಯಾವಾಗಲೂ ಹಿಂಗೆ ಬೊಗಳೆ ಬಿಡೋದೇ ಆಗೋತಲ್ಲ ನಿಂದು.
ಇಲ್ಲಲ್ಲ ಜಾರಂಗಜ್ಜ, ಏ ಹಂಗೇನು ಮಾಡಿಲ್ವಲ್ಲ ನಾನು. ಯಾವತ್ತು ಓಡೋಗಿದ್ದೀನ ಕಾಲ್ ಕಿತ್ತು? ಏ ಇಲ್ಲಪ್ಪ, ನೀವೆಲ್ಲ ತಪ್ಪು ತಿಳ್ಕೊಂಡಿರ. ನಾನೆಲ್ಲ ಹಂಗೆ ಒಂದ್ಸಲಿ ಆಶ್ವಾಸನೆ ಕೊಟ್ಬಿಟ್ರೆ ನಾನು ಹಂಗೆಲ್ಲ ಮಾಡೋದಿಲ್ಲ ಕಣಜ.
ಏ ಸುಮ್ಮನಿರ ಕಂಡಿದ್ದೀನಿ. ಹಿಂಗೇನಾರ ಗ್ರಾಮದಾಗೆ ಏನಾರ ಕಾರ್ಯಕ್ರಮ ಇದ್ದಾಗ ಬೋಗ್ಲೆ ಥರ ಹಿಂಗೆ ಹಂಗೆ ಹಂಗೆ ಒಗ್ಗಟ್ಟು ಅಂತ ಮಾತಾಡ್ತೀಯ. ಆಮೇಲೆ ಯಾವ ಒಗ್ಗಟ್ಟು ಇಲ್ಲ, ಏನೂ ಇಲ್ಲ. ನಿಂದಿದೆ ಬರೇ ಭಾಷಣಕ್ಕೋಸ್ಕರ ಒಗ್ಗಟ್ಟು ಅಂತ ಬಿಗಿತೀಯ ನಿಂದು. ಅಯ್ಯ ನಿನ್ನ.
ಏ ಹಂಗೇನಿಲ್ಲ ಜೋ, ನಾನು ಹಂಗೇನು ಮಾಡೋದಿಲ್ಲ. ಈ ಸಲ ಸ್ವಾತಂತ್ರ್ಯ ದಿನಾಚರಣೆಗೆ ಹೇಳ್ತಾ ಇದ್ದೀನಿ, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ನಿಮ್ಮವೇನೇ ಸಮಸ್ಯೆಗಳಿದ್ರು ಬಂದು ನನ್ನ ಹತ್ರ ಹೇಳ್ಕೊಡ್ರಿ. ಎಂಥದೇ ಸಮಸ್ಯೆ ಇರಲಿ ನಾನು ಅದನ್ನು ಬಗೆಹರಿಸ್ತೀನಿ.
ನೋಡೋಣ ನೋಡೋಣ ತಗ. ಹ್ಞೂ, ಪ್ರಮಾಣ ಮಾಡಿದೀಯಲ್ಲ, ನೋಡೋಣ ನೋಡೋಣ.
ನೋಡಿ ಗ್ರಾಮಸ್ಥರೇ, ನಾನು ಯಾವುದೇ ರೀತಿಯ ಸುಳ್ಳನ್ನು ಹೇಳುತ್ತಾ ಇಲ್ಲ. ಇವತ್ತು ನಿಜವನ್ನೇ ನುಡಿತಾ ಇದ್ದೀನಿ. ಸತ್ಯಮೇವ ಜಯತೆ ಅಂತ ಸತ್ಯನೇ ನುಡಿಬೇಕು ಗಾಂಧೀಜಿಯವರು ಹೇಳಿದ್ದಾರೆ. ನಾವು ಏನು ಸತ್ಯವನ್ನೇ ಮಾತಾಡಬೇಕು. ಇವತ್ತು ಸತ್ಯದಿಂದ ಹೇಳ್ತಾ ಇದ್ದೇನೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು, ಏನೇ ಬಂದರೂ ಕಷ್ಟ ಬಂದರೂ ನನ್ನ ಹತ್ರ ಹೇಳ್ಕೊಡ್ರಿ. ನಾನು ಈ ಊರಿನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ. ನಾನು ಬಗೆಹರಿಸೋಕೆ ನಮ್ಮ ಒಬ್ಬನಿಂದನೇ ಇದು ಸಾಧ್ಯ ಇಲ್ಲ. ತಾವೆಲ್ಲರೂ ಸಹ ಸೇರಿ ಒಗ್ಗಟ್ಟಿನಲ್ಲಿ ಏನೇ ಸಮಸ್ಯೆ ಬಂದರೂ ಬಗೆಹರಿಸೋಣ, ಹೋರಾಡೋಣ, ನಮ್ಮ ಈ ಗ್ರಾಮವನ್ನು ಉದ್ಧಾರ ಮಾಡೋಣ. ಜೈ ಹಿಂದ್, ಜೈ ಭಾರತ ಮಾತೆ.
ನಮ್ಮ ಈ ಗ್ರಾಮದ ಒಳಿತಿಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಮುನ್ನುಗ್ಗೋಣ ಎಂದು ಒಂದ್ನಾಲ್ಕು ಮಾತಾಡಿದಂತಹ ನಮ್ಮ ಊರಿನ ಅಧ್ಯಕ್ಷರಿಗೆ ಧನ್ಯವಾದಗಳು. ನೋಡಿ ಗ್ರಾಮಸ್ಥರೇ, ನಮ್ಮ ಅಧ್ಯಕ್ಷರುಗಳು ಹೇಳಿದ ಹಾಗೆಯೇ ನಾವೆಲ್ಲರೂ ಸಹ ಸೇರಿ ಒಗ್ಗಟ್ಟಲ್ಲಿ ಹೋರಾಡೋಣ, ಮುನ್ನುಗ್ಗೋಣ. ನಮ್ಮ ಈ ಗ್ರಾಮದ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಮ್ಮ ಈ ಊರಿನ ಮುದ್ದಿನ ಗುಂಡಜ್ಜಿಯವರು ಭಾರತಾಂಬೆಯ ಅಲಂಕಾರದೊಂದಿಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ಅಯ್ಯಯ್ಯೋ, ಅಲ್ಲೋಡೆ ಗುಂಡಕ್ಕನ. ಅಯ್ಯಯ್ಯೋ, ಅದ್ಯಾವ ಗುಂಡಕ್ಕ ಈ ತರ ಭಾರತಾಂಬೆ ತರ ರೆಡಿಯಾಗಿ ಬಂದು ನಿಂತ್ಕೊಂಡಾಳೆ? ಅಯ್ಯೋ, ಎಂತ ಚಂದ ಕಾಣ್ತದಳ್ ನೋಡು ಗುಂಡಿಗೆ.
ನಮ್ಮ ಈ ಊರಿನ ಮುದ್ದಿನ ಗುಂಡಜ್ಜಿಯವರು ಈ ಭಾರತಾಂಬೆಯ ವೇಷವನ್ನು ಹಾಕಿಕೊಂಡು ನಮ್ಮೆಲ್ಲರನ್ನು ರಂಜಿಸಲು ಬಂದಿದ್ದಾರೆ. ಅವರಿಗೆ ಸ್ವಾಗತ, ಸುಸ್ವಾಗತ. ಅಯ್ಯೋ, ಇವಳ ಇದು ಯಾವಾಗ ಹಿಂಗೆ ರೆಡಿಯಾಗಿ ಬರ್ತೀನಿ ಅಂತ ಇವ್ರಿಗೆ ಹೇಳಿದ್ಲಪ್ಪ ಈಕಿ? ನನಗೆ ಗೊತ್ತಿಲ್ದಲ್ಲ ಏನನ ಮಾಡ್ತಾಳಲ್ಲ ಈಕಿ ಗುಂಡಿ.
ಲೇ ಮಂಜ, ನಿಮ್ಮ ಅಜ್ಜಿ ನೋಡು. ಈ ಅಜ್ಜಿ ಯಾಕಪ್ಪ ಹಿಂಗ್ ರೆಡಿಯಾಗಿ ಬಂದು ನಿಂತ್ಕೊಳತಿ? ಎಲ್ಲರೂ ನಗ್ತವ್ರೆ.
ಈ ಭಾರತಾಂಬೆಯ ಅಲಂಕಾರದಿಂದ ಗುಂಡಜ್ಜಿಯವರು ನಮ್ಮ ಭಾರತ ದೇಶದ ಹಿರಿಮೆಯನ್ನು ಮೆರೆದಿದ್ದಾರೆ. ಅವರಿಗೆ ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ.
ನಮ್ಮ ಊರಿನ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾನು ಇವತ್ತು ಈ ಭಾರತಾಂಬೆಯ ವೇಷವನ್ನು ಹಾಕಿದ್ದೇನೆ. ನನಗೆ ತುಂಬ ಖುಷಿ ಆಗ್ತಿದೆ. ನಿನ್ನೆಯ ಊರಿನ ಅಧ್ಯಕ್ಷರು ಬಂದು ಈ ಥರ ಏನಾದರೂ ಒಂದು ಗ್ರಾಮಕ್ಕೆ ಈ ಥರ ಅಲಂಕಾರ ಮಾಡಿಕೊಂಡು, ಭಾರತಾಂಬೆ ಥರ ಅಲಂಕಾರ ಮಾಡಿಕೊಂಡು ಏನಾದರೂ ಒಂದು ಕಾರ್ಯಕ್ರಮ ಮಾಡಿಕೊಡ್ಬೇಕು ಅಂತ ಕೇಳಿಕೊಂಡ್ರು. ಅದಕ್ಕಾಗಿ ನಾನು ಈ ಥರ ಭಾರತಾಂಬೆ ವೇಷ ಹಾಕಿ ರೆಡಿಯಾಗಿ ಬಂದಿದ್ದೀನಿ. ಎಲ್ಲರಿಗೂ ವಂದನೆಗಳು. ನೋಡಿ, ನಾನಿವತ್ತು ಈ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದ ಅಂಗವಾಗಿ ಒಂದು ಹಾಡನ್ನ ಹಾಡ್ತೀನಿ. ದಯವಿಟ್ಟು ಹಾಡಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಈ ಗುಂಡಿಗಿದೆಲ್ಲ ಯಾಕೆ ಬೇಕಾಗಿತ್ತಪ್ಪ? ಅವ್ನು ಯಾವನ ಬಂದು ಹೇಳಿದ್ ಮುಟ್ನಂತೆ, ಈಕಿ ರೆಡಿಯಾಗಿ ಬಂದು ಇಲ್ಲಿ ನಿಂತ್ಕೊಂಬಿಟ್ಲಂತೆ. ಎಲ್ಲರೂ ನಗ್ತವ್ರೆ, ಈಕಿ ನಿಂತ್ಕೊಂಬಿಟ್ಟಾಳೆ, ಹಾಡು ಬೇರೆ ಹೇಳ್ತಾಳಂತೆ ಇನ್ನು.
ಏನೋ ರಂಗಜ್ಜ, ನಿನ್ನ ಹೆಂಡ್ರು ಹಾಡು ಹೇಳ್ತವ್ರಂತೆ.
ಏ ಸುಮ್ಮನೆ ನಿಂದಿರ್ಲ, ನನಗೆ ಆಗೈತಿಲ್ಲಿ ಇವನೊಬ್ಬ. ಗುಂಡಜ್ಜಿ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮೈಕ್ನಾಗ ನಿಂತ್ಕೊಂಡು ಹೇಳ್ಬಾ.
ಓ, ಮೈಕ್ ಬೇರೆ ಐತೇನು? ಮರ್ತೋಗ್ಬಿಡ್ತು ಕಣಪ್ಪ. ಹ್ಞೂ, ಬಂದೆ ಬಂದೆ ತಡಿ. ಎಲ್ಲರಿಗೂ ನಮಸ್ಕಾರ. ನಾನೀಗ ಹಾಡಾಡ್ತೀನಿ. ದಯವಿಟ್ಟು ಎಲ್ಲರೂ ಕೇಳಿಸ್ಕೊಳ್ಳಿ. ದಯವಿಟ್ಟು ಯಾರು ಓಡೋಗ್ಬೇಡ್ರಿ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ಬೇಲೂರಿನ ಗುಡಿ ಗೋಪುರದಿಂದ, ವಿಂಧ್ಯ ಹಿಮಾಚಲ ಗಿರಿಯಿಂದ, ಅಂದ ಚಂದದ ಸುಂದರ ಭಾರತ, ರನ್ನ ಪಂಪರು ಜನಿಸಿದ ಭಾರತ, ನವ ಮೈಸೂರು ಮೆರೆದಿದೆ ನೋಡು ಬಾ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ, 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 ಹಾಡುವ. ಗುಂಡಕ್ಕ ನೋಡಿ, ಹಾಡು ಬೇರೆ ಕಲ್ತ್ಕೊಂಬಂದ್ಬಿಟ್ಟಾಳೆ. ಅಯ್ಯಯ್ಯೋ, ಅಲಂಕಾರ ಮಾಡ್ಕೊಂಡ್ರ ಜೊತೆ ಹಾಡನ್ನು ಕಲ್ತ್ಕೊಂಬಂದು ಹೇಳ್ಬಿಟ್ಲಲ್ಲಿ. ಕಣೆ, ಅದು ಯಾವಾಗ ಹಾಡು ಕಲ್ತ್ಕೊಂಡ್ಲು ಏನು? ನನಗೊಂದು ಈಟು ಹೇಳಿಲ್ಲ ನೋಡು. ನಾನು ಹಿಂಗೆ ಹೋಗ್ತಿದ್ದೀನಿ ಕಣೆ, ಹಾಡು ಹೇಳ್ತಿದ್ದೀನಿ ಕಣೆ ಅಂತಂದು ಎಲ್ಲರಿಗೆ ಗೊತ್ತಾಗಲ್ದಂಗೆ ಮಾಡ್ಕೊಂಬಂದಾಳೆ. ನಾನು ಹಾಡಿದ್ದು ಹಾಡು ಹೆಂಗಿತ್ತು? ಎಲ್ಲರಿಗೂ ಇಷ್ಟ ಆತ? ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡ್ರಪ್ಪ. ನನಗೆ ಈಟೇನ ನಿನ್ನೆಯಿಂದ ಇದನ್ನ ಈಟತಿನಿಂದ ಕಲ್ತ್ಕೊಂಬಂದಿನಿ ನೋಡ್ರಿ. ದಯವಿಟ್ಟು ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡ್ರಿ.
ಏ, ಭಾರಿ ಚೆನ್ನಾಗಿ ಆಡಿದೆ ಜಿ. ಯಾರು ಇದುವರೆಗೂ ಹಿಂಗೆ ಆಡಿಲ್ಲ ಹೋಗು, ಅಷ್ಟು ಚೆನ್ನಾಗಿ ಆಡಿದೀಯ.
ಹೌದೇನಪ್ಪ, ಅಷ್ಟು ಚೆನ್ನಾಗಿ ಆಡಿದ್ನ? ತಾಳತ್ ಬಿಡತ್ತೆ. ನೀ ಹೇಳಿದ್ದು ಖುಷಿ ಆಗೋತ್ ನೋಡು. ನಾನು ಏನು ಹೆಂಗೆ ಆಡಿದ್ನ ಏನು ಅಂತ ಅನ್ಕೊಂಬಿಟ್ಟೆ.
ಬೇಕಾದ್ರೆ ನಿಮ್ಮ ಅಜ್ಜನ ಕೇಳಿ, ಇಲ್ಲೇ ನಿಂತ್ಕೊಳತಿ ಹೆಂಗೆ ಆಡ್ದೆ ಅಂತಂದು. ಏನಜ್ಜ ರಂಗಜ್ಜ, ಹೆಂಗೆ ಆಡ್ತ ನಿಮ್ಮ ಅಜ್ಜಿ? ಹ್ಞೂ, ಚೆನ್ನಾಗಿ ಆಡಿಲ್ಲಲ್ಲಪ್ಪ. ಒಂದು ದೊಡ್ಡ ಬಹುಮಾನ ಕೊಡ್ರಿ ಆಕಿಗೆ, ಕೊಟ್ಟು ಕಳಿಸ್ರಿ, ಮತ್ತೆ ಹಂಗೆ ಕಳ್ಸಿರಿ. ಅಯ್ಯೋ, ಕೊಡೋಣಂತ ಬಿಡಜ್ಜೋ. ಹಾಂ, ಆವಜ್ಜಿ ಇಷ್ಟೆಲ್ಲ ಮಾಡಿರ್ಬೇಕಾದ್ರೆ ನಾವು ಬಹುಮಾನ ಕೊಡ್ದಲೇ ಇರಕ್ಕಾಕತ್ತ? ಕೊಡ್ರಿ ಕೊಡ್ರಿ, ದೊಡ್ಡ ಬಹುಮಾನ ಕೊಟ್ಟು ಕಳಿಸ್ರಿ.
ಏ, ಅದ್ಯಾಕೆ ಹಂಗಂದೀಯ? ನಾನೇನು ಚೆನ್ನಾಗಿ ಆಡ್ಲಿಲ್ವಾ? ಯಾಕೆ, ಚೆನ್ನಾಗಿ ಕಾಣ್ತುಲ್ವಾ?
ಹ್ಞೂ ಕಣೆ, ಏ ಭಾರಿ ಚಂದ ಕಾಣ್ತಿದೀಯ. ಹ್ಞೂ, ಮನೆಗೆ ಹೋಗಿ ದೃಷ್ಟಿ ತೆಗ್ಸ್ಕೆ ದೃಷ್ಟಿನ.
ಓ, ನಿನಗೆ ಹೊಟ್ಟೆ ಉರಿ, ಹೊಟ್ಟೆ ಉರಿ ನಿನಗೆ. ಹಿಂಗೆ ಅಲಂಕಾರ ಬಂದ್ ಮಾಡ್ಕೊಂಡು ನಿಂತ್ಕೊಂಡಿನಲ್ಲ, ಅದಕ್ಕೆ ಹೊಟ್ಟೆ ಉರಿತೈತಿ ನಿನಗೆ.
ಹ್ಞೂ, ತುಂಬಾನೇ ಉರಿತೈತೆ ಹೊಟ್ಟೆ.
ಮನೆಗೆ ಹೋಗಿ ಒಂದೀಟು ಮಜ್ಜಿಗೆ ಗೀಜ್ಗೆ ಕುಡಿದು ತಣ್ಣಗೆ ಮಾಡ್ಕೊಳ ಜಾವು.
ಇವನೊಬ್ಬ ಸುಮ್ಮನೆ ನಿಂತ್ಕೊಳ್ಳಲೇ. ಹಾಂ, ನನಗೆ ಒಂದು ತಲೆನೋವು, ಇವನೊಬ್ಬ ಮಧ್ಯೆ ಮಧ್ಯೆ ಮಾತಾಡ್ತಾನೆ.
ಲೋ ಮಂಜ, ನಿಮ್ಮ ಅಜ್ಜಿ ನೋಡು ಹೆಂಗ್ ಹಾಡು ಹೇಳ್ತು. ಎಲ್ಲ ನನ್ನನ್ನು ಆಡ್ಕೊಂಡು ನಗ್ತವ್ರೆ. ಈ ಅಜ್ಜಿ ಯಾಕಪ್ಪ ಹಿಂಗ್ ರೆಡಿ ಆಗಿ ಬಂದು ಹಾಡು ಹೇಳ್ತು? ಇಲ್ಲಿ ಜನ ಎಲ್ಲ ನೋಡ್ ನಗತಾರ.
ನನ್ನ ಹಾಡನ್ನು ಕೇಳಿದಂತಹ ತಮ್ಮ ಎಲ್ಲರಿಗೂ ಧನ್ಯವಾದಗಳು.
ಹಾಡನ್ನು ಹೇಳಿದಂತಹ ಗುಂಡಜ್ಜಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಗುಂಡಜ್ಜಿಯವರಿಗೆ ತುಂಬ ಖುಷಿಯಾಗಿದೆ ಅಂತೆ, ಅದಕ್ಕೆ ಒಂದೆರಡು ಸ್ಟೆಪ್ ಹಾಕಬೇಕು ಅಂತಿದ್ದಾರೆ. ಎಲ್ಲರೂ ಸಹಕರಿಸಿ, ಚಪ್ಪಾಳೆಯೊಂದಿಗೆ ಅವರನ್ನು ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೋತ್ಸಾಹ ಕೊಡಿ.
ಡಿಂಗರ ಕಟ್ಟ ಕಟ್ಟಂಗ್ ಡಿಂಗರ ಕಟ್ಟ ಕಟ್ಟಂಗ್ ಡಿಂಗರ ಕಟ್ಟ ಕಟ್ಟಂಗ್ ಡಿಂಗರ ಕಟ್ಟ ಕಟ್ಟಂಗ್ ಡಿಂಗರ ಕಟ್ಟ ಕಂಡಂಗ್ ಡಿಂಗರ ಕಂಡ ಕಂಡಂಗ್ ಡಿಂಗರ ಕಟ್ಟ ಕಂಡಂಗ್ ಡಿಂಗರ ಕಟ್ಟ ಕಂಡಂಗ್ ಡಿಂಗರ ಕಂಡ ಕಟ್ಟಂಗ್ ಡಿಂಗರ ಕಂಡ ಕಂಡಂಗ್ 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 ಡಿಂಗರ ಕಂಡ. ನನಗೆ ಈ ಅಲಂಕಾರ ಮಾಡ್ಕೊಂಡಿರೋದಕ್ಕೆ ಹೆಂಗಂಗೋ ಕುಣಿಬೇಕು ಅನಿಸ್ತೈತಿ. ಅದಕ್ಕೆ ಹಿಂಗೆ ಕುಣಿತಾ ಇದೀನಿ ಕಣ್ರಪ್ಪ.
ನಮ್ಮ ಈ ಗುಂಡಜ್ಜಿಯ ನೃತ್ಯಕ್ಕೆ ಧನ್ಯವಾದಗಳು. ಭಾರಿ ಚೆನ್ನಾಗಿ ಕುಣಿದೆ ಕಣಜ್ಜಿ ಗುಂಡಜ್ಜಿ. ಹಾಂ, ಎಷ್ಟು ಚೆನ್ನಾಗಿ ಸ್ಟೆಪ್ ಹಾಕೋದು ಕಲ್ತ್ಬಿಟ್ಟಿದೀಯಾ.
ಅಜಿ ಅಜಿ, ನಾನು ನಿನ್ ಜೊತೆ ಡ್ಯಾನ್ಸ್ ಮಾಡ್ತೀನಿ ಕಣಜ್ಜಿ. ನೀನ್ ಡ್ಯಾನ್ಸ್ ಮಾಡೋದು ನೋಡಿ ನನಗೂ ಡ್ಯಾನ್ಸ್ ಮಾಡಂಗಾಗ್ತೈತಿ. ಲೋ ಮಂಜ, ನೀನು ಬಾರು, ನೀನು ಕುಣಿಯುವಂತೆ ನಿಮ್ಮ ಅಜ್ಜಿ ಜೊತೆ. ಏ ಹೋಗಲೇ. ಏ ಏನಾಗಲ್ಲ, ಬಾರ್ಲೇ. ಲೇ ಬಿಡಲೆ, ನಮ್ ಬರಲ್ಲ, ನನ್ನ ಎಳಿಬೇಡ ಬಿಡಲೇ. ಏ ಏನಾಗಲ್ಲ, ಬಾರ್ಲ. ಡಿಂಗರ ಕನ ಕನ ಕನ್ ಡಿಂಗರ ಕನ ಕನ ಕನ್ ಡಿಂಗರ ಕನ ಕನ ಕನ್ ಡಿಂಗನ್ ಡಿಂಗರ ಕನ ಕನ ಕನ್ ಡಿಂಗರ ಕನ ಕನ ಕನ್ ಡಿಂಗರ ಕನ ಕನ ಡಿಂಗನ್ ಡಿಂಗರ ಕನ ಕನ ಕನ್ ಡಿಂಗರ ಕನ ಕನ ಕನ್ ಡಿಂಗನ್ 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 ಡಿಂಗರ. ಅಜ್ಜಿ, ಇನ್ನು ಏನಾದ್ರೂ ಹೇಳಜ್ಜಿ, ಯಾಕೆ ನಿಲ್ಲಿಸ್ಬಿಟ್ಟೆ? ಅಯ್ಯ, ನೀನ್ ಕುಣಿತಾ ಇದ್ರೆ ನನಗೂ ಕುಣಿಬೇಕು ಅನ್ಸುತ್ತೆ ಕಣಜ್ಜಿ. ಹೌದಿಲ್ಲ, ಅಷ್ಟೊಂದು ಚೆನ್ನಾಗಿ ಆಡಿದ್ದ. ಹಂಗಾದ್ರೆ ಕುಣಿಯೋದ್ ನಿಲ್ಲಿಸ್ಲೇಬಾರ್ದು ಅನ್ಸುತ್ತೆ ನೋಡು. ಅಜ್ಜಿ, ನಿನಗೋಸ್ಕರ ಒಂದು ಹಾಡು ಹೇಳ್ತೀನಿ ತಡಿ ಅಜ್ಜಿ. ನನಗೋಸ್ಕರ ಹೇಳ್ತೀಯನ್ನ? ಹೇಳ ಹೇಳ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ, ಭಾರತಾಂಬೆ ನಿನ್ನ ಜನ್ಮದಿನ, ಟುಟುಡುಡು ಟುಟುಡುಡು, ಭಾರತೀಯರ ಶೌರ್ಯ ಮೆರೆದ ದಿನ, ಟುಟುಡುಡು ಟುಟುಡುಡು.
ಬಲೋ ಪಸಂದಾಗ ಆಡ್ದೆ ಬಿಡೋ ಹುಡ್ಗ. ಇವತ್ತು ಭಾರತಾಂಬೆ ಜನ್ಮದಿನ ಗುಂಡಕ್ ಇವತ್ತು ಭಾರತಾಂಬೆ ಆಗಿ ಜನಿಸ್ ಬಂದ್ಬಿಟ್ಟದಾಳೆ.
ಅಜ, ಹೌದೇನಜ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೀನಿ ಅನಜ ನಾನು? ನೀನಾದ್ರೂ ನನ್ನ ಹೊಗಳಿದಲ್ಲ ಅಜ್ಜ, ಅಷ್ಟೇ ಸಾಕ್ ಬಿಡಜ್ಜ. ಎಲ್ಲರೂ ನನ್ನ ತಗ್ಲಾರಿ ಆಗ್ಬಿಟ್ರು, ನೀನಾದ್ರೂ ನನ್ನ ಹೊಗಳಿದಲ್ಲ. ಜೈ ಹಿಂದ್, ಜೈ ಭಾರತಾಂಬೆ, ವಂದೇ ಮಾತರಂ, ವಂದೇ ಮಾತರಂ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.